Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ನಾನು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಹೊರಟಿದ್ವಿ. ಆ ಒಂದು ವ್ಲಾಗ್ನ ಮಾಡ್ಕೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು, ಹರಿ, ಅಪ್ಪ, ಅಮ್ಮ ಮತ್ತು ಪಾಪು ಐದು ಜನನೂ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಹೊರಟಿದ್ವಿ ನಾವು, ಅಂದರೆ ಒಂದು ನಾಲ್ಕೂವರೆ ಐದು ಗಂಟೆಗೇ ನಾವು ನಮ್ಮೂರಿಂದ ಮೈಸೂರಿಗೆ ಹೊರಟಿದ್ವಿ. ಅಷ್ಟೊತ್ತಿನಲ್ಲಿ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಎದ್ದು ಮನೆಯೆಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ನಾವು ಸ್ನಾನ ಮಾಡಿಕೊಂಡು ಪಾಪು ರೆಡಿ ಮಾಡಿಕೊಂಡು ಹೊರಡೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಅವಾಗೇನು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ತಿಂಡಿ ಏನೂ ತಿಂದಿರಲಿಲ್ಲ ನಾವು. ಅದಕ್ಕೆ ಮೈಸೂರಿಗೆ ಬಂದ ತಕ್ಷಣ ಹೋಟೆಲ್ಗೆ ಹೋಗಿದ್ವಿ, ಏನಾದರೂ ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ತಿಂಡಿ ಆರ್ಡ್ರ್ ಮಾಡಿದ್ವಿ, ಇನ್ನೂ ಬಂದಿರಲಿಲ್ಲ. ಅದಕ್ಕೆ ಪಾಪು ಜೊತೆ ಆಟ ಆಡ್ತಾಯಿದ್ವಿ. ಅವಳನ್ನು ಬೆಳಗ್ಗೆನೇ ಐದು ಗಂಟೆಗೇ ಎದ್ದೇಳಿಸಿದ್ದೆ. ಪಾಪ ಎದ್ದೇಳಿದ್ಲು. ಏಳಿಸಿದ ತಕ್ಷಣ ಏನು ಅಳಲಿಲ್ಲ. ಎದ್ದ ತಕ್ಷಣ ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಹೊರಟಂಗೆ ಕರ್ಕೊಂಡು ಬಂದುಬಿಟ್ಟಿದ್ವಿ. ಮಲ್ಕೊಂಡಿದ್ಲು ಹಂಗೇನೆ, ಬಸ್ಸಲ್ಲಿ ಬರ್ತಾ ಹಂಗೆ ಮಲ್ಕೊಬಿಟ್ಟಿದ್ಲು. ಇವಾಗ ಎದ್ದಿರೋದವಳು ಹೋಟೆಲಿಗೆ ಬಂದಮೇಲೆ ಎದ್ಲು. ಅವಳು ಎದ್ದಿದ ತಕ್ಷಣ ಅವಳಿಗೆ ಖಾಲಿ ಹೊಟ್ಟೆಗೆ ನಾನು ಬಿಸಿನೀರು ಕುಡಿಸಿ ಅಭ್ಯಾಸ ಮಾಡಿಸಿದ್ದೀನಿ. ತುಂಬ ಒಳ್ಳೆಯದು ಮಕ್ಕಳಿಗೆ ಖಾಲಿ ಹೊಟ್ಟೆಲಿ ಅವ್ರು ಎದ್ದಿದ ತಕ್ಷಣ ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಬಿಸಿನೀರನ್ನ ಕುಡಿಸೋದ್ರಿಂದ ಮಕ್ಳಿಗೆ ತುಂಬ ಒಳ್ಳೆಯದು. ಅದಕ್ಕೆ ಅವಳಿಗೆ ಅಭ್ಯಾಸ ಮಾಡ್ತಾಯಿದ್ದೀನಿ ಇವಾಗಿಂದನೇ. ಕುಡಿಸ್ಬಿಟ್ಟು ಆಟ ಆಡಿಸ್ತಾಯಿದ್ರು. ಅವ್ರ ಅಜ್ಜಿ ಜೊತೆ ಜೊತೆ ಆಟ ಆಡ್ತಾಯಿದ್ಲು. ಇನ್ನೂ ತಿಂಡಿ ಬರೋದು ಸ್ವಲ್ಪ ಲೇಟ್ ಆಯಿತು, ಬೆಳಗ್ಗೆನೇ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ ಕೊಡೋದು ಎಲ್ರಿಗೂ ಅವರು. ಅದಕ್ಕೆ ಆಟ ಆಡ್ತಾಯಿದ್ಲು. ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೆ. ಪಕ್ಕದಲ್ಲೇ ಒಂದು ಪಾಪು ಇತ್ತು, ಬೇಬಿ ಬಾಯ್ ಪಾಪು ಇತ್ತು. ಅದ್ರ ಜೊತೆ ಆಟ ಆಡ್ತಾಯಿದ್ಲು. ಒಂದು ಸಲ ಮುಖ ತೋರಿಸ್ತಾ ಅವನು, ಅದಕ್ಕೇನೆ ಅವಳು ಮತ್ತೆ ಮತ್ತೆ ನಿಂತ್ಕೊಂಡು ಅವನ್ನ ನೋಡ್ಕೊಂಡು ಕೂಕ್ಕೊತಾ ಇದ್ಲು. ಕಾದು ಕಾದು ಕೊನೆಗೂ ಬ್ರೇಕ್ಫಾಸ್ಟ್ ತಂದು ಕೊಟ್ಟರು. ಇಡ್ಲಿ ಆರ್ಡ್ರ್ ಮಾಡಿದ್ವಿ ಎಲ್ರಿಗೂ. ಲೇಟ್ ಆಗುತ್ತೆ, ಬೇರೆ ಎಲ್ಲ ತಿನ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಮಸಾಲೆ ದೋಸೆ ಅದು ಇದು ಅಂತ ತಿನ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ. ಬೆಳಗ್ಗೆನೇ ಬೇಗನೆ ಹೋದರೆ ಗೌಡಗೆರೆ ದೇವಸ್ಥಾನದಲ್ಲಿ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಅಷ್ಟೊಂದು ರಶ್ ಏನಿರಲ್ಲ. ಅಂದರೆ ದೂರದಿಂದ ಬರೋರು ಸ್ವಲ್ಪ ಬೇಗನೆ ಬರಬೇಕು. ಹತ್ರದವರಾದರೆ ಪರವಾಗಿಲ್ಲ, ಬಟ್ ದೂರದಿಂದ ಬರೋರು ಸ್ವಲ್ಪ ಬೇಗ ಬಂದ್ರೇ ಒಳ್ಳೆಯದು. ಅಂದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಏನಾದರೂ ಹರಕೆ ಕಟ್ಟೋದು, ಕಾಯಿ ಕಟ್ಟೋದು ಆ ಥರ ಎಲ್ಲ ಇದ್ದಾಗ ತುಂಬ ಜನ ರಶ್ ಇರ್ತಾರೆ, ಲೇಟ್ ಆಗುತ್ತೆ, ವಾಪಸ್ ಹೋಗೋದು ತುಂಬ ಲೇಟ್ ಆಗುತ್ತೆ. ಪಾಪು ಇರೋದ್ರಿಂದ ನಾವು ಬೇಗ ಬಂದು ಬೇಗ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೇ ಬೇಗ ಮನೆಯಿಂದ ಹೊರಟ್ಬಿಟ್ವಿ ನಾವು. ಹೋದ ತಕ್ಷಣ ಮೈಸೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಮಗೆ ಬಸ್ ಸಿಕ್ತು, ಗೌಡಗೆರೆಗೆ ಗಾಡಿ ಸಿಕ್ತು. ಅಲ್ಲಿಂದ ಹೊರಟ್ವಿ ನಾವು. ಮ ಮಧ್ಯದಲ್ಲಿ ನಾನು ವ್ಲಾಗ್ನ ಸ್ಟಾಪ್ ಮಾಡಿದ್ದೆ, ಸ್ವಲ್ಪ ನಿದ್ದೆ ಎಳೀತಾ ಇತ್ತು, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದೆ ಹಂಗೇನೆ. ಇನ್ನೇನು ಹತ್ತತ್ರ ಗೌಡಗೆರೆ ದೇವಸ್ಥಾನದ ಹತ್ರ ಬಂದಾಗ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇದೇನೆ ಪಾರ್ಕಿಂಗ್ ಅಂತಲೇ ಸಪ್ರೇಟಾಗಿ ಜಾಗ ಇರುತ್ತೆ, ಬಟ್ ಯಾರೂ ಇಲ್ಲಿ ಚಾರ್ಜ್ ತಗೊಂಡು ಸಪ್ರೇಟಾಗಿ ನೋಡಿ ಇಲ್ಲಿ ಈ ರೀತಿ ಚಾರ್ಜ್ ತಗೋತಾರೆ. ಸೈಡಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡೋಕ್ಕೆ ಫ್ರೀನೇ ಇರುತ್ತೆ ಈ ಕಡೆ. ಫಸ್ಟು ನೋಡಿ ಇಲ್ಲಿ ಫಸ್ಟ್ ನೋಡಿದ ತಕ್ಷಣ ಇಲ್ಲಿ ಚಾರ್ಜಸ್ ಇರುತ್ತೆ, ಅಲ್ಲಿಗೆ ಹೋಗಬೇಡಿ. ಈ ಕಡೆ ಫ್ರೀಯಾಗೇ ನಿಮಗೆ ಪಾರ್ಕಿಂಗ್ ಜಾಗ ಇರುತ್ತೆ, ಅಲ್ಲೇ ಹೋಗಿ ನಿಲ್ಲಿಸಿ. ಯಾರೂ ಹೋಗಿ ಅಮೌಂಟ್ ಕೊಟ್ಟೆಲ್ಲ ನಿಲ್ಸೋಕ್ಕೆ ಹೋಗಬೇಡಿ. ಈ ಕಡೆನೇ ಫ್ರೀಯಾಗಿ ಜಾಗನೂ ಇರುತ್ತೆ, ಅಲ್ಲಿ ಹೋಗಿ ನಿಲ್ಲಿಸ್ಬೋದು. ಎರಡು ಕಡೆಯೂ ದಾರಿ ಇರುತ್ತೆ.
ನೋಡಿ ಎಷ್ಟು ಜನ ಅಂತ, ಎಲ್ಲ ಬರೀ ಹೆಣ್ಮಕ್ಳೇ ಇರೋದು, ಹೆಂಗಸ್ರುಗಳೇ ಇರೋದು ಜಾಸ್ತಿ. ಈ ದೇವಸ್ಥಾನಕ್ಕೆ ಬರೋದೇ ಆಲ್ಮೋಸ್ಟ್ ಎಲ್ಲ ಹೆಂಗಸ್ರುಗಳೇ. ಎಲ್ಲೋ ಒಬ್ಬೊಬ್ಬರು ಗಂಡಸರಿರ್ತಾರೆ, ಫ್ಯಾಮಿಲಿ ಬರೋರು ಗಂಡಸರಿರ್ತಾರೆ ಅಷ್ಟೇ. ಆಲ್ಮೋಸ್ಟ್ ಅಂದರೆ ಜಾಸ್ತಿ ಹೆಣ್ಮಕ್ಳೇ ಇರೋದು. ಇವಾಗ ಹೋಗ್ತಾ ಇದ್ದೀವಿ ಇಲ್ಲೇ ದಾರೀಲಿ ದೇವಸ್ಥಾನದ ಹತ್ರಕ್ಕೆ. ನಾನು, ಅಮ್ಮ ಮತ್ತು ಹರಿ ಇದು ಎರಡನೇ ಸಲ ಇಲ್ಲಿಗೆ ಬರ್ತಾ ಇರೋದು. ಬಟ್ ಅಪ್ಪ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು ದೇವಸ್ಥಾನಕ್ಕೆ. ನಾನು ಒಂದು ಸಲ ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದೆ ಇಲ್ಲಿಗೆ. ಮತ್ತು ಅಮ್ಮನೂ ಒಂದು ಸಲ ಏನೋ ಫ್ರೆಂಡ್ ಜೊತೆ ಬಂದಿದ್ದರು, ಏನೋ ಹರಕೆ ಕಟ್ಕೊಬೇಕು ಅಂತ ಇಲ್ಲಿಗೆ ಬಂದಿದ್ದರು. ಇದು ಎರಡನೇ ಸಲ ಒಟ್ಟಿನಲ್ಲಿ ನಾವಿಬ್ಬರು ಬರ್ತಾ ಇರೋದು ಇಲ್ಲಿಗೆ. ಅಪ್ಪ ಆ ಕಡೆ ಬೇರೆ ರೂಟ್ಗೆ ಹೋಗ್ತಾಯಿದ್ರು, ಅಲ್ಲೆಲ್ಲ ದಾರಿ ಈ ಕಡೆ ಬಾ ಅಂತ ಈ ಕಡೆ ಕರ್ಕೊಂಡು ಹೋಗ್ತಾಯಿದ್ರು. ಅಪ್ಪ ಆಲೇ ಊಟದ ರೂಟ್ ಕಡೆ ಹೋಗ್ತಾಯಿದ್ರು, ಆ ಕಡೆ ಎಲ್ಲ ಇಲ್ಲಿ ರೈಟ್ ಸೈಡು ಬಾ ಅಂದ್ಬಿಟ್ಟು ಈ ಕಡೆ ಕರ್ಕೊಂಡು ಹೋಗ್ತಾಯಿದ್ವಿ. ದಾರೀಲಿ ಹೋಗ್ತಾನೆ ಇಲ್ಲಿ ಪೂಜೆ ಸಾಮಾನೆಲ್ಲ ಅಲ್ಲೇ ಇಟ್ಟಿರ್ತಾರೆ. ದೇವಸ್ಥಾನ ಪಕ್ಕದಲ್ಲೂ ಇರುತ್ತೆ, ಬಟ್ ಇಲ್ಲೇ ಹತ್ರದಲ್ಲೇ ಸಿಗುತ್ತೆ. ಸ್ಲಿಪ್ಪರೆಲ್ಲ ಇಲ್ಲೇ ಬಿಡಬೇಕು, ಸ್ವಲ್ಪ ಜೋಪಾನವಾಗಿ ನೋಡ್ಕೊತಾರೆ ಅವರು. ಅದಕ್ಕೆ ಅಲ್ಲೇ ಸ್ಲಿಪ್ಪರೆಲ್ಲ ಬಿಟ್ಟು ಅಲ್ಲೇ ಅವ್ರು ಹೇಳಿದ ಜಾಗದಲ್ಲಿ ಹಣ್ಣು ಕಾಯಿ ಮತ್ತು ಹೂವು ಎಲ್ಲ ನಾವು ಏನು ಹರಕೆ ಹೊತ್ಕೊಂಡಿರ್ತೀವಿ ಅದ್ರ ಬಗ್ಗೆ ಏನಾದರೂ ಇದ್ದರೆ ಮೊಡ್ಲಕ್ಕಿ ಅದು ಇದು ಎಲ್ಲ ಎಲ್ಲ ರೀತಿಯೂ ಇವರು ಪೂಜೆ ಸಾಮಾನ ಕೊಡ್ತಾರೆ. ನಾವು ಹೂನಾರ ಹಣ್ಣು ಕಾಯಿ ಈ ಥರ ಪೂಜೆ ಸಾಮಾನ ನಾವು ತೊಗೊಂಡು ಹೊರಟ್ವಿ. ಹಂಗೇನೆ ಹೂ ತೊಗೊಂಡಿರಲಿಲ್ಲ, ನಮಗೆ ಮುಡ್ಕೊಳ್ಳೋಕೆ ಹೂ ತೊಗೊಂಡಿರಲಿಲ್ಲ. ಅಲ್ಲೇ ಮಲ್ಲಿಗೆ ಹೂ ಮಾರ್ತಾಯಿದ್ರು. ಅಮ್ಮ ಮಲ್ಲಿಗೆ ಹೂ ತೊಗೊಳ್ಳೋಣ ಬಾ ಅಂತ ಮಲ್ಲಿಗೆ ಹೂ ತೊಗೊಳ್ತಾ ಇದ್ವಿ. ದೇವಸ್ಥಾನದ ಎಂಟ್ರೆನ್ಸಲ್ಲೇ ಪಕ್ಕದಲ್ಲೇ ಹಿಂಗೆ ಕಾಲು ತೊಳೆಯೋಕ್ಕೆಲ್ಲ ನಲ್ಲಿ ಎಲ್ಲ ಇದೆ, ವ್ಯವಸ್ಥೆ ಇದೆ ಅಲ್ಲಿ. ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಎಂಟ್ರಿ ಆದ್ವಿ. ನೋಡಿ ಜನ ಕಮ್ಮಿ ಇದ್ದಾರೆ, ಬೆಳಗ್ಗೆನೇ ಆಗಿರೋದ್ರಿಂದ ಜನ ಯಾರೂ ಜಾಸ್ತಿ ಇರಲಿಲ್ಲ. ಲೇಟ್ ಆಗಿಬಿಟ್ರಂತೂ ಫುಲ್ ರಶ್ ಇರ್ತಾರೆ, ಇನ್ನು ದರ್ಶನ ಮಾಡೋಕ್ಕೂ ತುಂಬ ಕಷ್ಟ, ಬೇಗ ಬೇಗ ನೋಡ್ಕೊಂಡು ಹೊಂಟೋಗ್ಬೇಕು. ಬಟ್ ಇವಾಗ ಇಷ್ಟೊತ್ತಿನಲ್ಲಿ ಬಂದರೆ ಬೆಳಗ್ಗೆನೇ ಯಾವುದೇ ರೀತಿ ಏನು ಫಾಸ್ಟಾಗಿ ನೋಡ್ಕೊಂಡು ಹೊಂಟೋಗ್ಬಿಡ್ಬೇಕು ಅನ್ನೋದೇನಿರಲ್ಲ, ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಲೆಫ್ಟ್ ಸೈಡಿಂದ ಹೋಗಬೇಕು, ಈ ಕಡೆನೇ ಸಾಲಾಗಿ ಹೋಗ್ಬೇಕಾಗಿರೋದು. ಇಲ್ಲಿ ತೆಂಗಿನಕಾಯಿ ಹೊಡ್ಕೊಳ್ಳೋಕ್ಕೆಲ್ಲ ಜಾಗ ಇದೆ, ನಾವೇನೇ ತೆಂಗಿನಕಾಯಿನ ಹೊಡ್ಕೊಂಡು ಹೋಗ್ಬೇಕು ಹಣ್ಣು ಕೈಲಿ.
ಹರಿ ಹೊಡಿತಾ ಇದ್ದಾರೆ ತೆಂಗಿನಕಾಯಿನ. ತೆಂಗಿನಕಾಯಿ ಹೊಡ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ. ನಾವು ಫಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಬಂದಿರಲಿಲ್ಲ, ಅಂದರೆ ಅವಾಗ ಪ್ರೆಗ್ನೆಂಟ್ ಇದ್ದೆ, ತುಂಬ ಜನ ರಶ್ ಇದ್ದರು. ಬಂದು ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬಂದುಬಿಟ್ಟಿದ್ವಿ. ಬಟ್ ಈ ಥರ ಪ್ರೊಸೀಜರೆಲ್ಲ ಫಾಲೋ ಮಾಡಿರಲಿಲ್ಲ, ಈ ಕಡೆಯಿಂದ ಹೋಗಬೇಕು ಅದೆಲ್ಲ ಏನು ಫಾಲೋ ಮಾಡಿರಲಿಲ್ಲ. ಹಾಗೇನೆ ದೇವ್ರ ಹತ್ರ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದುಬಿಟ್ಟಿದ್ವಿ. ಇವಾಗ ಪ್ರೊಸೀಜರ್ ಪ್ರಕಾರ ಹೆಂಗೆ
ಹೆಂಗಿದೆ ದಾರಿ, ಏನೇನಿದೆ ಎಲ್ಲನೂ ನೋಡಿಕೊಂಡು, ಬೇರೆ ಬೇರೆ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಇವಾಗ ಹೋಗ್ತಾ ಇರೋದು. ಇಲ್ಲಿ ಒಳಗಡೆಯಿಂದ ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ನೋಡಿ, ಲಕ್ಷಾಂತರ ಜನ ಇಲ್ಲಿ ತೆಂಗಿನಕಾಯಿನ ಕಟ್ಟಿದ್ದಾರೆ. ಒಂದು ಏಳು ವಾರದ ತನಕ ಇಲ್ಲಿ ಕಟ್ಟಿದ್ರೆ ನಾವು ಏನೇ ಅಂದ್ಕೊಂಡಿರ್ತೀವಿ ಅದು ಈಡೇರುತ್ತಂತೆ. ಅಂದರೆ ಏಳು ಕಾಯಿ ಕಟ್ಟೋ ಅಷ್ಟರಲ್ಲೇ ನಾವು ಅಂದ್ಕೊಂಡಿರೋವಂಥದ್ದು ಒಳ್ಳೆ ರೀತಿಲಿ ಅಂದ್ಕೊಂಡ್ರೆ ಅದು ಈಡೇರುತ್ತಂತೆ. ಅದೇ ಒಂದು ನಂಬಿಕೆ ಈ ದೇವಸ್ಥಾನ.
ದೇವಸ್ಥಾನದಲ್ಲಿ ಬೇರೆ ಏನೂ ಹರಕೆ ಕಟ್ಕೊಳ್ಳೋಂಗೆ ಇಲ್ಲ, ಇಲ್ಲಿ ಏನೂ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಬರೀ ತೆಂಗಿನಕಾಯಿನೇ ಕಟ್ಕೊಳ್ಳೋದು ಇಲ್ಲಿ. ನಾನು ಹರಿ ಹಾಗೇನೆ ಪ್ರದಕ್ಷಿಣೆ ಆಗ್ತಾ ಹೋಗ್ತಾ ಇದ್ದೀವಿ. ಅಮ್ಮನೂ ಹಿಂದೆ ಹಿಂದೆ ಬರ್ತಾಯಿದ್ರು, ವೀಡಿಯೋ ಮಾಡ್ತಾಯಿದ್ರು. ಅವರು ಸ್ವಲ್ಪ ಹೊತ್ತು ಮಾಡಮ್ಮ ಅಂತ ಕೊಟ್ಟೆ, ಅವರೂ ವೀಡಿಯೋ ಮತ್ತು ಹೋದ ತಕ್ಷಣ ಇಲ್ಲೊಂದು ಚಿಕ್ಕದು ದೇವಸ್ಥಾನ ಸಿಗುತ್ತೆ ಒಳಗಡೆನೆ, ಚಾಮುಂಡೇಶ್ವರಿ ದೇವಸ್ಥಾನನೇ.
ಮಾಡ್ತಾಯಿದ್ರು.
ಗುಡಿ ಒಳಗಡೆ ಫೋನ್ ಅಲೌ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಹಂಗೇನೆ ಜೋಬಲ್ಲಿ ಇಟ್ಕೊಂಡಿದ್ವಿ. ಸುಮಾರಾಗಿ ಹಂಗೇನೆ ವೀಡಿಯೋ ಆಗಿದೆ ಇದು, ಸರಿಯಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೇ ಹರೀಬ್ದು ಶರ್ಟ್ ಜೋಬಿಗೆ ಕೊಟ್ಟಿದ್ದೆ, ಅಲ್ಲಿ ಮೇಲ್ಗಡೆ ಇಟ್ಕೊಂಡಿದ್ರು. ಹಾಗೆ ಸ್ವಲ್ಪ ವೀಡಿಯೋ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಒಳಗಡೆ ಯಾರೂ ವೀಡಿಯೋ
ಮಾಡ್ಕೊಳ್ಳೋಂಗಿಲ್ಲ ಅಲ್ವಾ, ಬೈ ನೋಡಿದ್ರೆ ಬೈತಾರೆ, ಅದಕ್ಕೆ ಶರ್ಟ್ ಜೋಬ್ ಮೇಲೆ ಇಟ್ಟಿದ್ದೆ, ಹಾಗೆ ವೀಡಿಯೋ ಆಗಿದೆ. ಬಟ್ ಯಾರೂ ಇದನ್ನು ವೀಡಿಯೋ ನೋಡಿರಲ್ಲ ಈ ದೇವ್ರನ್ನ, ಇಲ್ಲಿ ಒಳಗಡೆ ಇರೋಂಥ ದೇವ್ರನ್ನ. ಅದಕ್ಕೆ ಆಲ್ಮೋಸ್ಟ್ ತೋರ್ಸ್.
ಮಾಡ್ಸೋಣ ಅಂತ ಪ್ರಯತ್ನಪಟ್ಟು ಈ ಥರ ವೀಡಿಯೋನ ಮಾಡ್ಕೊಂಡಿದ್ದೀನಿ.
ನಾವು ದೇವಸ್ಥಾನಕ್ಕೆ ಬಂದು ತಲುಪೋ ಅಷ್ಟರಲ್ಲಿ ಒಂದು ಹತ್ತು ಗಂಟೆ ಹತ್ತುವರೆ ಆಗೋಗಿತ್ತು. ಅಷ್ಟರಲ್ಲಿ ಇಷ್ಟು ಜನ ಇದ್ದರು ಅಷ್ಟೇ. ಮತ್ತು ಇಲ್ಲೊಂದು ದೇವಸ್ಥಾನ ಇತ್ತು ಪಕ್ಕದಲ್ಲೇ, ದೇವ್ರ ವಿಗ್ರಹ. ಅಲ್ಲಿಗೆ ಕಾಯಿನ್ ಎಲ್ಲ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಟ್ಟರೆ ಕಾಯಿನ್ ಅಂಟ್ಕೊಳ್ಳುತ್ತೆ ಅಂತ ಎಲ್ಲರೂ ಟ್ರೈ ಮಾಡ್ತಾಯಿದ್ರು. ಅರೆ ನಾನು ಟ್ರೈ ಮಾಡ್ತೀನಿ ನೋಡೋಣ ಆಗುತ್ತಾ ಅಂತ ಅಂದ್ಬಿಟ್ಟು ಅವರು ಒಂದು ಕಾಯಿನ್ ಇಸ್ಕೊಂಡು ಟ್ರೈ ಮಾಡ್ತಾಯಿದ್ರು. ಮತ್ತು ನಾನು ನಾನೂ ಒಂದು ಕುರಿ ಮುಂದೆ ಹೋದರೆ ಹಿಂದೆ ಎಲ್ಲ ಕುರಿನೂ ಹೋಗುತ್ತಲ್ಲ, ಹಂಗೆ ನಾನು ನೋಡೋಣ ಅಂದ್ಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೆ. ಬಟ್ ಅಂಟ್ಕೊಳ್ಳಿಲ್ಲ. ಅಲ್ಲಿ ಎಲ್ಲರೂ ಅಲ್ಲಿ ಅಂಟ್ಕೊಂಡಿರೋದು ಮೇಲೆ ಏನೇನು ಅಂಟ್ಕೊಂಡಿದ್ದೆ ಅದು ನಿಲ್ಲಿಸಿರೋದು ಹಳ್ಳಹಳ್ಳ ಎಲ್ಲಿರುತ್ತೆ ಹಳ್ಳ ಇರುತ್ತಲ್ಲ ಅಂಥ ಜಾಗದಲ್ಲಿ ಈಗ ನಿಲ್ಲಿಸಿದ್ದಾರೆ ಅಷ್ಟೇ. ಯಾರಿಗೂ ಕಾಯಿನ್ ಅಂಟ್ಕೊಳ್ಳಿಲ್ಲ ಅಲ್ಲಿ. ಏನೋ ಒಬ್ಬರು ಮಾಡ್ತಾರೆ ಅಂದರೆ ಎಲ್ಲರೂ ಅದನ್ನೇ ಮಾಡೋಕೆ ಹೋಗ್ತಾರೆ. ಹಂಗೆ ನಾವು ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಹೋದ್ವಿ, ಬಟ್ ಅಂಟ್ಕೊಳ್ಳಿಲ್ಲ, ವಾಪಸ್ ಬಂದ್ವಿ. ನೋಡಿ ಎಲ್ಲರೂ ಅಲ್ಲಿ ಆಲ್ಮೋಸ್ಟು ಮೇಲ್ ಮೇಲೆ ಹಿಂಗೆ ಕೂರಿಸಿದ್ದಾರೆ ಅಷ್ಟೇ ಕಾಯಿನ್ನ, ಯಾರಿಗೂ ಅಂಟಿಲ್ಲ ಅದು. ನೆಕ್ಸ್ಟ್ ಅಲ್ಲಿಂದ ಇವಾಗ ಕಾಯಿ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಟೋಕನ್ ಇರುತ್ತೆ, ಟೋಕನ್ ತೊಗೊಂಡು ಆಮೇಲೆ ಲೈನ್ ಪ್ರಕಾರ ಹೋಗಬೇಕು. ಜನ ಇಲ್ವಲ್ಲ, ಅದಕ್ಕೆ ಬೇಗ ಬೇಗ ಹೊಂಟೋದ್ವಿ. ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ಟೋಕನ್ ತೊಗೊಂಡು ನೆಕ್ಸ್ಟು ಅಲ್ಲಿ ಕಾಯಿ ಕೊಡ್ತಾರೆ, ಮುಂದೆ ಕಾಯಿ ತೊಗೊಂಡು ಹೋಗಬೇಕು. ನಾನು ಮತ್ತು ಅಮ್ಮ ಹರಿ ಮೂರು ಜನ ಮೂರು ಕಾಯಿ ಕಟ್ಟಬೇಕು. ಅದಕ್ಕೆ ಇವಾಗ ಮೂರು ಕಾಯಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಟೋಕನ್ ತೊಗೊಂಡ್ವಿ. ನೋಡಿ ಈ ರೀತಿ ಇರುತ್ತೆ ಟೋಕನು, ರೆಡ್ ಕಲರು ಈ ರೀತಿ ಒಂದು ಕಾಯಿನ್ ಥರ ಇರುತ್ತೆ. ಇದನ್ನು ತೊಗೊಂಡೋಗಿ ಮುಂದೆ ಕೊಟ್ಟರೆ ಅಲ್ಲಿ ಕಾಯಿನ ಕೊಡ್ತಾರೆ. ಐವತ್ತು ರೂಪಾಯಿ ಒಂದು ಕಾಯಿಗೆ. ಮೂರು ತೊಗೋಬೇಕಾಗಿತ್ತು, ನಾವು ಎರಡೇ ಎರಡು ತೊಗೊಂಬಿಟ್ಟಿದ್ವಿ. ಅಮ್ಮ ಕಟ್ಟಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ನಾನು ಹರಿ ಇಬ್ಬರೇ ಕಟ್ಟಬೇಕು ಅಂದ್ಕೊಂಡು ಎರಡು ತೊಗೊಂಡಿದ್ದಾರೆ ಹರಿ. ಅಲ್ಲಿ ನೋಡಿದ್ರೆ ಅಮ್ಮ ನಾನು ಒಂದು ಕಟ್ಟಬೇಕು ಅಂತಂದರು. ನಮ್ಮಿಬ್ಬರಿಗೆ ತೊಗೊಂಡಿದ್ದೀಯಾ ಅಂತ ಅಂದ್ಕೊಂಡೆ, ನಿಮ್ಮ ಹರಿ ಕಟ್ಟಲ್ಲ ಅಂತ ಅಂದ್ಕೊಂಡೆ ಅಂದರು. ಇವಾಗ ಮತ್ತೆ ಹರಿ ಹೋದ್ರು, ಇನ್ನೊಂದು ತೊಗೊಬಂದ್ಬಿಡ್ತೀನಿ ಇರು ಅಂದ್ಬಿಟ್ಟು ಅಮ್ಮ ತೊಗೊಂಡು ಬರೋಕ್ಕೆ ಅಂತ ಹೋದರು. ನಾವು ಮುಂದೆ ಹೋಗ್ತಾ ಇದ್ವಿ. ಎಷ್ಟು ಚೆನ್ನಾಗಿ ದೇವ್ರನ್ನ ಕೆತ್ತಿದ್ದಾರೆ ಅಂದರೆ ಇಲ್ಲಿ ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲಿ ಅಕ್ಕಪಕ್ಕ ಅಂತೂ ಸಖತ್ತಾಗಿ ಏನೋ ಒಂಥರ ಕಾಡು ಮಧ್ಯದಲ್ಲಿ ದೇವರಿರೋ ಥರ ತುಂಬ ಚೆನ್ನಾಗಿ ಅದನ್ನು ಅಲಂಕಾರ ಮಾಡಿ ಅದನ್ನು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ದೊಡ್ಡದಾಗಿದೆ ಚಾಮುಂಡೇಶ್ವರಿ. ಅದನ್ನೇ ನೋಡ್ತಾ ಇದ್ದೆ, ನಮ್ಮಮ್ಮ ಅದನ್ನೇ ವೀಡಿಯೋ ಮಾಡ್ಕೊತಾ ಇದ್ರು, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ನೆಮ್ಮದಿಯಾಗಿ ನೋಡ್ಬೋದು. ಇವಾಗಂತೂ ಜನ ಇದ್ರಂತೂ ನೋಡೋಕ್ಕೆ ಬಿಡಲ್ಲ. ಹರಿ ಅಷ್ಟರಲ್ಲಿ ನೋಡ್ತಾ ಇದ್ವಲ್ಲ, ಅಷ್ಟರಲ್ಲಿ ಹರಿನೂ ಕಾಯಿ ತೊಗೊಂಡು ಬಂದರು. ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಇದೆಯಲ್ಲ ದೊಡ್ಡದು ವಿಗ್ರಹ, ಅಲ್ಲಿ ಕಾಯಿನ ಪೂಜೆ ಮಾಡಿಕೊಡ್ತಾರೆ. ಯಾರೆಲ್ಲ ಹರಕೆ ಇರುತ್ತೆ, ಕಾಯಿ ಕಟ್ಟಬೇಕು ಅಂತಿರುತ್ತೆ, ಅವರು ಮೇಲ್ಗಡೆ ಹೋಗಿ ಕಾಯಿನ ಪೂಜೆ ಮಾಡಿಸ್ಕೊಂಡು ಕೆಳಗಡೆ ಬರಬೇಕು. ಆಮೇಲೆ ಅಲ್ಲಿ ಒಂದು ಒಂಬತ್ತು ಸುತ್ತು ಐದು ಸುತ್ತು ಆ ಥರ ಸುತ್ತಬೇಕು. ಮುಂದೆ ತೋರಿಸ್ತೀನಿ ವೀಡಿಯೋದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ನೀರಿಂದು ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ವಾಟರ್ ಫಾಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಲ ಅಷ್ಟು ಚೆನ್ನಾಗಿರುತ್ತೆ. ಫೋನಲ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಡೈರೆಕ್ಟಾಗಿ ಹೋದ್ರಂತೂ ಏನೋ ಒಂಥರ ನೆಮ್ಮದಿ ಆಗುತ್ತೆ ಅಂಥ ಸ್ಥಳ ಇದು ಮಾತ್ರ. ಯಾರೆಲ್ಲ ಇನ್ನೂ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿಲ್ಲ, ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಕೊಡುತ್ತೆ.
ನಮ್ಮಪ್ಪ ನಾವು ಬರೋಷ್ಟರಲ್ಲಿ ಆಲೇ ಒಂದು ರೌಂಡ್ ದೇವಸ್ಥಾನ ಎಲ್ಲ ತೋರಿಸ್ಕೊಂಡು ಪಾಪುಗೆ ಬಂದಿದ್ದರು. ಎಲ್ಲೋದ್ರೂ ಅಷ್ಟೇ ಬೇಗ ಹೊಂಟೋಗ್ಬಿಡ್ತಾರೆ ಅವರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಬೇಗ ಬೇಗ ಹೋಗೋದು, ದೇವಸ್ಥಾನ ನೋಡ್ಕೊಳ್ಳೋದು, ನಾವು ಫೋಟೋಸ್ ತೊಗೊಳ್ಳೋದು, ವೀಡಿಯೋಸ್ ಮಾಡೋದು, ಈ ರೀತಿ ಮಾಡ್ತಾ ಇರ್ತೀವಿ. ಬಟ್ ಅವ್ರು ಹಂಗಲ್ಲ, ಫಸ್ಟು ದೇವ್ರ ದರ್ಶನ ಮಾಡ್ಕೊಂಬಿಡ್ಬೇಕು ಅಂತ ಬೇಗ ಹೋಗಿ ಪಾಪುನ ಜೊತೇಲಿ ಕರ್ಕೊಂಡು ಹೊಂಟೋಗಿದ್ರು. ನಾವು ಇವಾಗ ಹೋಗ್ತಾಯಿದ್ದೀವಿ, ಅವ್ರು ಆಲ್ರೆಡಿ ನೋಡಿಕೊಂಡೇ ವಾಪಸ್ ಹೋಗ್ತಾಯಿದ್ರು. ಬಿಸಿಲು ಅಂತ ಬೇಗ ಬೇಗ ತೋರಿಸ್ತಾ ಇದ್ದೆ ಅವಳಿಗೆ, ನೀವು ಇಷ್ಟೊಂದು ನಿಧಾನ ಮಾಡಿದ್ರೆ ಹೆಂಗೆ ಅಂದರು. ನಾವು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಡೀರಿ ಅಂತ ಅಪ್ಪನ ಬೇಗ ಮುಂದೆ ಕಳಿಸಿದ್ವಿ. ಆಮೇಲೆ ನಾವು ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಮೇಲೆ ಹೋಗ್ತಾ ಇದ್ದಂಗೆ ವೀಡಿಯೋ ಮಾಡೋಂಗಿಲ್ಲ ಅಂತಂದರು. ಆವಾಗಲೂ ಮತ್ತೆ ಅದೇ ಟ್ರಿಕ್ಸ್ನ ಯೂಸ್ ಮಾಡಿದೆ. ಹರಿ ಜೋಬ್ ಜೋಬ್ ಒಳಗಡೆ ಹಾಕಿದೆ ಫೋನ್ನ. ಹತ್ತಿರದಿಂದ ಚಾಮುಂಡೇಶ್ವರಿ ದೇವಸ್ಥಾನನ ನಿಮ್ಗೆ ತೋರಿಸೋಣ ಅಂತ ವಿಗ್ರಹನ ನೋಡಿ ಈ ರೀತಿ ಎಲ್ಲ ಟ್ರಿಕ್ಸ್ ನೋಡಿಕೊಂಡು ಯೂಸ್ ಮಾಡಿಕೊಂಡು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಚಾಮುಂಡೇಶ್ವರಿ ದೇವಸ್ಥಾನನ. ದೊಡ್ಡ ವಿಗ್ರಹ ಇದೆಯಲ್ಲ, ಅದ್ರ ಕೆಳಗಡೆ ಚಿಕ್ಕ ವಿಗ್ರಹನ ಇಟ್ಟಿರ್ತಾರೆ. ನಾವು ಏನೇನೋ ಹರಕೆ ತಂದಿರ್ತೀವಿ, ಆ ಕಾಯಿಗಳನ್ನ ಇಲ್ಲಿ ಅವರು ನಿವುಳ್ಸಿ ದೇವ್ರಿಗೆ ಮೂರು ಸಲ ನಿವುಳ್ಸಿ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನಾವು ಕೆಳಗಡೆ ಕಟ್ಟಬೇಕು. ನೋಡಿ ಇಲ್ಲಿ ಕೆಳಗಡೆ ಬಂದರೆ ಈ ಕಡೆ ಮೇಲಿಂದ ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ಹಸುದು ಒಂದು ಸ್ಟ್ಯಾಚು ಥರ ಮಾಡಿದ್ದಾರೆ. ಇಲ್ಲಿ ಹಸು ಅಂದರೆ ಒಂದು ಎತ್ತಿದೆ, ಇದು ದೇವ್ರದ್ದು ಚಾಮುಂಡೇಶ್ವರಿ ದೇವಸ್ಥಾನದಲ್ಲೇ ಒಂದು ಎತ್ತಿದೆ, ಅದ್ರದ್ದು ಸ್ಟ್ಯಾಚು ಇಟ್ಟಿದ್ದಾರೆ ಅಲ್ಲಿ. ಅದ್ರ ಸುತ್ತ ನಾವು ಐದು ಸುತ್ತು ಒಂಬತ್ತು ಸುತ್ತು ಈ ರೀತಿ ಸುತ್ತಿ ಆ ಕಾಯಿನ ಅಲ್ಲೇ ಎಲ್ಲಾದರೂ ಕಟ್ಟಬೇಕು. ಅದಕ್ಕೆ ಇವಾಗ ನಾವು ರೌಂಡ್ ಹೊಡೆಯೋಕೆ ಹೋಗ್ತಾ ಇದ್ದೀವಿ ಸುತ್ತಕ್ಕೆ, ಪ್ರದಕ್ಷಿಣೆ ಹಾಕೋಣ ಅಂತ. ಪಾಪುನ ಅಪ್ಪ ಎತ್ಕೊಂಡಿದ್ರು, ಅಪ್ಪನೇ ವೀಡಿಯೋ ಮಾಡ್ಕೊತಾ ಇದ್ರು. ಒಂದು ರೌಂಡ್ ಬರ್ತೀನಿ ವೀಡಿಯೋ ಮಾಡ್ಕೊಂಪ ಅಂತ ಅಂದೆ, ಹಂಗೆ ವೀಡಿಯೋ ಮಾಡ್ಕೊತಾ ಇದ್ರು. ನಾನು ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ನಾವು ಏನು ಅಂದ್ಕೊಂಡಿರ್ತೀವಿ, ಏನು ಒಳ್ಳೇದಾಗಬೇಕು ಅಂದ್ಕೊಂಡಿರ್ತೀವಿ ಅದನ್ನು ಕೇಳ್ಕೊತ ಐದು ಸುತ್ತು ಇಲ್ಲ ಒಂಬತ್ತು ಸುತ್ತು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಪ್ರದಕ್ಷಿಣೆನ ಹಾಕ್ಬೋದು. ನಾನು ಎಲ್ಲ ನೋಡಿದೆ ಇಲ್ಲಿ, ಬಟ್ ಒಂದು ನೋಡೋಕ್ಕಾಗಲಿಲ್ಲ ಈ ಸಲ. ನೆಕ್ಸ್ಟ್ ಸಲ ಹೋದಾಗ ನೋಡಬೇಕು. ಅದೇ ದೇವ್ರದ್ದು ಎತ್ತಿತ್ತಲ್ಲ, ಅದು ಇರಲಿಲ್ಲ ಈ ಸಲ. ಹೋದ ಸಲ ಇತ್ತಂತೆ, ಹರಿ ನೋಡಿದ್ರಂತೆ, ಬಟ್ ನಾನು ನೋಡಿರಲಿಲ್ಲ. ಈ ಸಲನೂ ನೋಡೋಣ ಅಂದ್ಕೊಂಡು ಬಂದೆ, ಬಟ್ ಈ ಸಲನೂ ಇರಲಿಲ್ಲ. ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿದ್ರಂತೆ. ಅಂದರೆ ಯಾರಾದರೂ ಗೃಹ ಪ್ರವೇಶ ಇದ್ದರೆ, ಏನಾದರೂ ಫಂಕ್ಷನ್ಸ್ಗಳಿದ್ದಾಗ ಮನೆಗೆ ಕರೆಸ್ತಾರಂತೆ ದೇ ಹಸುನ. ಅಂಥ ಟೈಮಲ್ಲಿ ದೇವಸ್ಥಾನದಲ್ಲಿ ಇರಲ್ಲ, ಬಾಕಿ ಟೈಮಲ್ಲೆಲ್ಲ ಇಲ್ಲೇ ಇರುತ್ತೆ. ಅವಾಗ ಹೋಗಿ ನಾವು ಏನಾದರೂ ಕೇಳಿಕೊಂಡು ಆಶೀರ್ವಾದ ತೊಗೋಬೋದು. ತಲೆ ಮೇಲೆ ಕಾಲಿಟ್ಟು ಆಶೀರ್ವಾದ ಎಲ್ಲ ಮಾಡುತ್ತೆ. ಎಲ್ಲ ಕಾಯೆಲ್ಲ ಕಟ್ಟಾಯಿತು, ಹರಿನೂ ಕಟ್ಟಿದ್ರು, ಮತ್ತು ನಾನು ಕಟ್ಟಿದೆ, ಅಮ್ಮನೂ ಕಟ್ಟಿದ್ರು. ಕಟ್ಟಾದಮೇಲೆ ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇವಾಗ ಊಟದ ವ್ಯವಸ್ಥೆನೂ ಇರುತ್ತೆ, ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನದ ಹಿಂದೆ ಭಾಗ ಅಂದರೆ ಹಿಂಭಾಗದಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಎನಿ ಟೈಮ್ ನಡೀತಾ ಇರುತ್ತೆ, ಯಾವಾಗ ಬೇಕಾದರೂ ಹೋಗಿ ಊಟ ಮಾಡ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ನಡೀತಾನೆ ಇರುತ್ತೆ. ನಾವು ಹಿಂದೆ ಹಿಂಭಾಗಕ್ಕೆ ಹೋಗ್ತಾ ಇದೀವಿ. ಮತ್ತು ಇಲ್ಲಿ ಏನಂದರೆ ಅವ್ರ ಪ್ಲೇಟ್ಗಳನ್ನ ಅವರೇ ತೊಳ್ಕೊಬೇಕು, ತೊಳ್ಕೊಂಡು ಊಟಕ್ಕೆ ಹೋಗಿ ಕೂತ್ಕೊಬೇಕು. ಇಲ್ಲಿ ಪ್ಲೇಟ್ಸ್ಗಳನ್ನೆಲ್ಲ ಇಟ್ಟಿರ್ತಾರೆ ನೋಡಿ, ಇಲ್ಲಿ ಈ ಜಾಗದಲ್ಲಿ ಇಟ್ಟಿರ್ತಾರೆ. ಯಾರ್ಯಾರಿಗೆ ಬೇಕು ಊಟ ಮಾಡೋ ಇದಿರುತ್ತೆ ಅವರು ಪ್ಲೇಟ್ಗಳನ್ನ ತೊಗೊಂಡು ಬೇಕಂದರೆ ತೊಳ್ಕೊಂಡು ಒಂದು ಸಲ ತೊಳೆದು ಇಟ್ಟಿರ್ತಾರೆ. ಅಂದರೆ ನಮ್ಮ ಥರನೇ ಬೇರೆಯವರು ಊಟ ಮಾಡಿರ್ತಾರಲ್ಲ, ಅವರು ತೊಳೆದು ಪ್ಲೇಟ್ನ ಇಟ್ಟಿರ್ತಾರೆ. ನಾವು ತಗೊಂಡು ಬೇಕಂದರೆ ಇನ್ನೊಂದು ಸಲ ತೊಳ್ಕೊಂಡು ಹೋಗ್ಬೋದು. ಪ್ಲೇಟ್ಗಳನ್ನ ತೊಳ್ಕೊಂಡು ಊಟಕ್ಕೆ ಹೊರಟ್ವಿ ನಾವು ಇವಾಗ. ಇನ್ನೂ ಊಟದ ಬಡ್ಸೋದು ಲೇಟಾಯಿತು, ಸ್ವಲ್ಪ ಬೇರೆ ಕಡೆ ಎಲ್ಲ ಬಡಿಸ್ತಾಯಿದ್ರು ಊಟನ. ಊಟ ಹಾಕೋ ಜಾಗನೂ ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ, ಯಾವುದೇ ರೀತಿ ಮಿಸ್ಸಾಗಿಲ್ಲ, ನೀಟಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆನ. ತುಂಬ ಜನ ಬಂದಿದ್ದರು ಊಟಕ್ಕಂತೂ. ಅನ್ನದಾಸೋಹ ಅಲ್ವಾ, ಎಲ್ಲರೂ ಊಟ ಮಾಡ್ತಾರೆ, ಪ್ರಸಾದ ಅಂದರೆ ಯಾರು ಮಾಡಲ್ಲ. ನಾವು ಊಟಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಊಟ ಬಡಿಸ್ತಾಯಿದ್ರು, ಅಷ್ಟರಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಮೊದಲು ಸ್ವೀಟ್ ಹಾಕಿದ್ರು, ಅಂದರೆ ಪಾಯಸ ಹಾಕಿ ಮತ್ತು ಸ್ವಲ್ಪ ಬಾತ್ ಥರ ಏನೋ ಮಾಡಿದರು, ಟೊಮೊಟೊ ಬಾತು. ಆಮೇಲೆ ಅನ್ನ ಸಾಂಬಾರು ಮಜ್ಜಿಗೆ ಎಲ್ಲ ಇರುತ್ತೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ಪ್ರಸಾದ ಅಂದರೆ ರುಚಿಯಾಗೇ ಇರುತ್ತೆ. ನಾವು ಮನೇಲಿ ಎಷ್ಟೇ ಹಾಕಿ ಮಾಡಿದ್ರೂ ಅಷ್ಟು ರುಚಿ ಇರಲ್ಲ, ದೇವಸ್ಥಾನದ ಪ್ರಸಾದ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಊಟ ಎಲ್ಲ ಮಾಡಿದಾದಮೇಲೆ ನಾವು ಹಂಗೆ ಅದೇ ರೀತಿ ಪ್ಲೇಟೆಲ್ಲ ತೊಳ್ಕೊಂಡೋಗಿ ನಾರ್ಮಲಾಗಿ ಅಲ್ಲಿ ಎಲ್ಲ ಎಲ್ಲಿ ಇಟ್ಟಿದ್ರು ಅಲ್ಲೇ ಇಟ್ವಿ. ಊಟ ಮಾಡಿದ್ದಾದಮೇಲೆ ಈಗ ಚಾಮುಂಡೇಶ್ವರಿ ದೇವಸ್ಥಾನ ಇದೆಯಲ್ಲ, ಅದರ ಅಂಡರ್ಗ್ರೌಂಡಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ.
ಮ್ಯೂಸಿಯಂ ಥರ ಏನೋ ಮಾಡಿದಾರಂತೆ. ಅಂದರೆ ಚಾಮುಂಡೇಶ್ವರಿದೇ ಎಲ್ಲ ರೀತಿ ಅವತಾರಗಳನ್ನ ಮ್ಯೂಸಿಯಂ ಥರ ಮಾಡಿ ಇಟ್ಟಿದ್ದಾರೆ ಅಂತಂದರು. ತುಂಬ ಚೆನ್ನಾಗಿದೆ, ಹೋಗಿ ನೋಡಿ ಅಂದರು ಇಲ್ಲಿರೋರೆಲ್ಲರೂ. ನಾವು ಏನು ಒಳಗಡೆ ಭಯ ಆಗುತ್ತೋ ಏನೋ ಅಂತ ಹೋಗ್ದೇನೆ ಹಂಗೆ ಇದ್ವಿ. ತುಂಬ ಚೆನ್ನಾಗಿದೆ, ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ, ಹೋಗಿ ಅಂದರು. ಅದಕ್ಕೆ ಅದು ತುಂಬ ಸ್ವಲ್ಪ ಲೆಂತ್ ಆಗುತ್ತೆ ವೀಡಿಯೋ ಅಂದ್ಬಿಟ್ಟು ಅದನ್ನು ನೆಕ್ಸ್ಟ್ ಪಾರ್ಟ್ ಟೂ ವೀಡಿಯೋದಲ್ಲಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪಾರ್ಟ್ ಟೂ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.